ಒಂದು ರಾಷ್ಟ್ರದ ಶಕ್ತಿಯನ್ನು ನಾವು ನೋಡಬೇಕು ಅಂತಂದ್ರೆ ಆ ರಾಷ್ಟ್ರದ ಮಿಲಿಟರಿ ಶಕ್ತಿ ಎಷ್ಟಿದೆ ಅನ್ನೋದರ ಮೇಲೆ ಆ ರಾಷ್ಟ್ರದ ಶಕ್ತಿ ಸಾಮರ್ಥ್ಯವನ್ನು ನಾವು ಅಳೆಯಬಹುದು. ಜಗತ್ತಿನ ಇನ್ನೂರ ತೊಂಬತ್ತಾರು ರಾಷ್ಟ್ರಗಳ ಪೈಕಿ ಮೊದಲ ಹತ್ತು ಬಲಿಷ್ಠ ಪಟ್ಟಿಯಲ್ಲಿ ಸ್ಥಾನ ಪಡೆದುಕೊಳ್ಳಲು ಯಾವಾಗಲೂ ದೇಶ ದೇಶಗಳ ನಡುವೆ ಸ್ಪರ್ಧೆಗಳು ಇದ್ದೇ ಇರುತ್ತೆ. ಈ ಟಾಪ್ ಹತ್ತರಲ್ಲಿ ಸ್ಥಾನ ಪಡೆದುಕೊಳ್ಳಲು ಕೆಲವು ಮಾನದಂಡಗಳನ್ನು ಆ ದೇಶ ಹೊಂದಿರಲೇಬೇಕು. ಅದಿದ್ದಾಗಲೇ ಮಾತ್ರನೇ ಆ ದೇಶ ಟಾಪ್ ಹತ್ತರಲ್ಲಿ ಸ್ಥಾನ ಪಡೆದುಕೊಳ್ಳಲು ಸಾಧ್ಯ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೂರ ನಲವತ್ತೈದು ದೇಶಗಳನ್ನು ಒಂದು ಮಾನದಂಡಗಳ ಅಡಿಯಲ್ಲಿ ಲೆಕ್ಕ ಹಾಕಲಾಯಿತು. ಆ ದೇಶದ ಸೈನಿಕರ ಸಂಖ್ಯೆ, ಆ ದೇಶದ ಬಳಿಯಲ್ಲಿರುವಂತಹ ಯುದ್ಧೋಪಕರಣಗಳು, ಆ ದೇಶ ಮಿಲಿಟರಿ ಹಣದಲ್ಲಿ ಎಷ್ಟು ಬಲಿಷ್ಠವಾಗಿದೆ, ಆ ದೇಶ ಎಷ್ಟು ತಾಂತ್ರಿಕವಾಗಿ ಇವಾಗಿನ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡಿದೆ, ಇಂತಹ ಅರವತ್ತು ಅಂಶಗಳನ್ನು ಪಟ್ಟಿ ಮಾಡಲಾಗುತ್ತೆ. ಅದರಲ್ಲಿ ಯಾವ ದೇಶ ಮುಂಚೂಣಿಯಲ್ಲಿರುತ್ತೋ ಅದನ್ನು ಟಾಪ್ ಹತ್ತರಲ್ಲಿ ಲಿಸ್ಟ್ ಮಾಡಲಾಗುತ್ತೆ. ಇಂತಹ ಹತ್ತು ಬಲಿಷ್ಠ ಮಿಲಿಟರಿ ಶಕ್ತಿಯುಳ್ಳಂತ ರಾಷ್ಟ್ರಗಳು ಯಾವುದು ಅಂತ ನೋಡೋದಾದ್ರೆ, ಅದಕ್ಕಿಂತ ಮುಂಚಿತವಾಗಿ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತೋದನ್ನು ಕೂಡ ಮರಿಬೇಡಿ. ನಂಬರ್ ಹತ್ತು, ಇಟಲಿ. ಈ ದೇಶದ ರಾಜಧಾನಿ ರೋಮ್. ಈ ದೇಶ ಮಿಲಿಟರಿಗೋಸ್ಕರ ಖರ್ಚು ಮಾಡುವಂತಹ ಹಣ ಮೂವತ್ತ ಮೂರು ಪಾಯಿಂಟ್ ನಾಲ್ಕು ಬಿಲಿಯನ್ ಡಾಲರ್ಸ್ಗಳು. ಈ ದೇಶವನ್ನು ಅಫಿಷಿಯಲ್ ಆಗಿ ಇಟಾಲಿಯನ್ ರಿಪಬ್ಲಿಕ್ ಅಂತ ಕರೀತಾರೆ. ಇದು ಯುರೋಪಿನ ಒಂದು ದಕ್ಷಿಣ ರಾಷ್ಟ್ರವಾಗಿ ಗುರುತಿಸಿಕೊಂಡಿದೆ. ಹಾಗೆಯೇ ಇದು ಯುರೋಪಿಯನ್ ಯೂನಿಯನ್ನ ಒಂದು ಸದಸ್ಯ ರಾಷ್ಟ್ರವೂ ಕೂಡ ಹೌದು. ಹಾಗೆಯೇ ಈ ರಾಷ್ಟ್ರ ತನ್ನದೇ ಆದಂತಹ ಆಚಾರ, ಕಲೆ ಮತ್ತು ಆಹಾರಕ್ಕೆ ಹೆಸರುವಾಸಿಯಾಗಿದೆ. ಇಲ್ಲಿನ ಫೇಮಸ್ ಪಿಜ್ಜಾ, ಪಾಸ್ತಾ ಮತ್ತು ಎಲ್ಲರಿಗೆ ಪ್ರಿಯವಾದಂತಹ ವೈನ್ ಈ ದೇಶದಲ್ಲಿ ಹೆಸರುವಾಸಿ. ಈ ದೇಶ ಟಾಪ್ ಹತ್ತರಲ್ಲಿ ಸ್ಥಾನ ಪಡೆದುಕೊಂಡಿದ್ದೇ ಕಾರಣ ಈ ದೇಶದ ಮಿಲಿಟರಿಯಲ್ಲಿ ಇರುವಂತಹ ವೈಮಾನಿಕ ಟ್ಯಾಂಕರ್ ವಿಮಾನ ನೌಕಾಪಡೆ, ಅತಿ ಹೆಚ್ಚು ಮತ್ತು ಸದೃಢವಾದಂತಹ ಹೆಲಿಕಾಪ್ಟರ್ನ ಸಾಮರ್ಥ್ಯ ಮತ್ತು ಬಹು ವಿಮಾನವಾಹಕ ನೌಕೆ. ಇಟಾಲಿಯು ಐವತ್ತೆಂಟು ದಾಳಿಯ ಹೆಲಿಕಾಪ್ಟರ್ ಹಾಗೂ ನಾನ್ನೂರ ನಾಲ್ಕು ಹೆಲಿಕಾಪ್ಟರ್ ಪಡೆಗಳನ್ನು ಹೊಂದಿದೆ. ನಂಬರ್ ಒಂಬತ್ತು, ಪಾಕಿಸ್ತಾನ. ಈ ದೇಶದ ರಾಜಧಾನಿ ಇಸ್ಲಾಮಾಬಾದ್. ಈ ದೇಶ ತನ್ನ ಸೈನ್ಯಕ್ಕೋಸ್ಕರ ಖರ್ಚು ಮಾಡುವಂತಹ ಹಣ ಒಂದು ವರ್ಷಕ್ಕೆ ಹತ್ತು ಪಾಯಿಂಟ್ ಮೂರು ಬಿಲಿಯನ್ ಡಾಲರ್ಸ್ಗಳು. ಇಸ್ಲಾಮಿಕ್ ರಿಪಬ್ಲಿಕ್ ಅಂತ ಕರೆಸಿಕೊಂಡಿರುವ ಈ ಪಾಕಿಸ್ತಾನ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತ ವಿಭಜನೆಗೊಂಡಾಗ ಒಂದು ಪ್ರತ್ಯೇಕ ಮುಸ್ಲಿಂ ರಾಷ್ಟ್ರವಾಗಿ ಗುರುತಿಸಿಕೊಂಡಿತ್ತು. ಪಾಕ್ ಕೆಲವು ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ಗಳಲ್ಲಿ ಸಕ್ರಿಯ ಸದಸ್ಯ ಕೂಡ ಹೌದು. ಅದು ಯಾವುದು ಅಂತಂದ್ರೆ the World of Organisation, United Nation ಮತ್ತು ಇಂಟರ್ನ್ಯಾಷನಲ್ ಮನಿ ಫಂಡ್. ಪಾಕ್ ಜಗತ್ತಿನ ಅತ್ಯಂತ ಶಕ್ತಿಶಾಲಿ ಮಿಲಿಟರಿ ಶಕ್ತಿಗಳ ಪಟ್ಟಿಯಲ್ಲಿ ಒಂಬತ್ತನೇ ಸ್ಥಾನದಲ್ಲಿ ಇರೋಕೆ ಕಾರಣ ಆ ದೇಶದ ಬಳಿಯಲ್ಲಿರುವಂತಹ ಸೈನಿಕರ ಸಂಖ್ಯೆ, ಭೂಸೇನೆ, ವಾಯುಸೇನೆ ಮತ್ತು ನೌಕಾಪಡೆ ಮತ್ತು ಆ ರಾಷ್ಟ್ರದ ಬಳಿಯಲ್ಲಿರುವಂತಹ ಮಿಲಿಟರಿ ಲ್ಯಾಂಡ್. ಈ ಎಲ್ಲ ಕಾರಣಗಳಿಂದಾಗಿ ಇದು ಒಂಬತ್ತನೇ ಸ್ಥಾನವನ್ನು ಪಡೆದುಕೊಂಡಿದೆ. ನಂಬರ್ ಎಂಟು, ಟರ್ಕಿ. ಈ ದೇಶದ ರಾಜಧಾನಿ ಆಂಕಾರ್ ಮತ್ತು ಈ ದೇಶ ತನ್ನ ಮಿಲಿಟರಿಗೋಸ್ಕರ ಖರ್ಚು ಮಾಡುವಂತಹ ಹಣ ಒಂದು ವರ್ಷಕ್ಕೆ ಹತ್ತು ಪಾಯಿಂಟ್ ಆರು ಮಿಲಿಯನ್ ಡಾಲರ್ಸ್ಗಳು. ಟರ್ಕಿ ಇರುವಂತಹ ಜಿಯೋಗ್ರಫಿ ಲೊಕೇಶನ್ ನೋಡಿದಾಗ ಇದು ಯುರೋಪ್ ಹಾಗೂ ಏಷ್ಯಾಕ್ಕೆ ಒಂದು ಗೇಟ್ ತರ ಮಧ್ಯಭಾಗದಲ್ಲಿದೆ. ಅತ್ಯಂತ ಸುಸ್ಥಿರ ಭಾಗದಲ್ಲಿ ಟರ್ಕಿ ಇರೋದ್ರಿಂದ ಇದು ಏಷ್ಯಾ ಹಾಗೂ ಯುರೋಪ್ನ ನಡುವಿನ ಸಾಗುವಂತ ಸಮುದ್ರ ಮಾರ್ಗದ ಒಂದು ಕೊಂಡಿ ಅಂತಾನೆ ಹೇಳಬಹುದು. ಇದು ಸಾವಿರದ ಒಂಬೈನೂರ ಐವತ್ತೆರಡರಿಂದ ನ್ಯಾಟೋದ ಒಂದು ಪರ್ಮನೆಂಟ್ ಸದಸ್ಯ ರಾಷ್ಟ್ರ ಕೂಡ ಹೌದು. ಈ ದೇಶದ ಬಳಿ ಮೂರು ಲಕ್ಷದ ಐವತ್ತೈದು ಸಾವಿರ ಆಕ್ಟಿವ್ ಸೈನಿಕರಿದ್ದಾರೆ. ಇದು ಜಗತ್ತಿನ ಎರಡನೇ ಅತಿ ದೊಡ್ಡ ಮಿಲಿಟರಿ ಅಲಯನ್ಸ್ ಅಂತ ಕೂಡ ಕರೆಸಿಕೊಂಡಿದೆ.
ನಂಬರ್ ಏಳು, ಜಪಾನ್. ಈ ದೇಶದ ರಾಜಧಾನಿ ಟೋಕಿಯೋ. ಈ ದೇಶ ತನ್ನ ಮಿಲಿಟರಿಗೋಸ್ಕರ ಖರ್ಚು ಮಾಡುವಂತಹ ಹಣ ನಲವತ್ತೈದು ಪಾಯಿಂಟ್ ತೊಂಬತ್ತೊಂಬತ್ತು ಬಿಲಿಯನ್ ಡಾಲರ್ಸ್ಗಳು. ಜಪಾನ್ ಅನ್ನೋದು ಜಗತ್ತಿನ ಅತ್ಯಂತ ಹೆಚ್ಚು ವಿದ್ಯಾವಂತರು ಹಾಗೂ technology advance country. Japan top ಹತ್ತರಲ್ಲಿ ಸ್ಥಾನ ಪಡೆದುಕೊಳ್ಳಲು ಜಪಾನ್ ಹತ್ರ ಅಮೆರಿಕ ಬಿಟ್ಟರೆ ನಾಲ್ಕು ಯುದ್ಧ ವಿಮಾನಗಳನ್ನು ಜೊತೆಯಲ್ಲಿ ಕೊಂಡೋಗಬಲ್ಲಂತ ವಾಹನಗಳು ಮತ್ತು ಐವತ್ತು ಸಾವಿರ ಏರ್ಫೋರ್ಸ್, ಒಂದು ಲಕ್ಷದ ಐವತ್ತು ಸಾವಿರ ಭೂಸೇನೆ ಮತ್ತು ಐವತ್ತೊಂದು ಸಾವಿರ ನೌಕಾದಳದ ಪಡೆಗಳು ಜಪಾನ್ ಹತ್ತಿರವಿದೆ. ಆದರೆ ಅರವತ್ತು ಅಂಶಗಳ ಪಟ್ಟಿಯನ್ನು ಮಾಡಿದಾಗ ಹಣ, ಸೈನಿಕರು, ಟೆಕ್ನಾಲಜಿ ವಿಷಯಗಳನ್ನು ಆಧರಿಸಿ ನಂಬರ್ ಏಳರಲ್ಲಿ ಈ ದೇಶ ಸ್ಥಾನವನ್ನು ಪಡೆದುಕೊಂಡಿದೆ. ನಂಬರ್ ಆರು, ಯುನೈಟೆಡ್ ಕಿಂಗ್ಡಮ್. ಈ ದೇಶದ ರಾಜಧಾನಿ ಲಂಡನ್. ಈ ದೇಶ ತನ್ನ ಸೈನಿಕರಿಗೋಸ್ಕರ ಖರ್ಚು ಮಾಡುವಂತಹ ಹಣ ಅರವತ್ತೆಂಟು ಪಾಯಿಂಟ್ ನಲವತ್ತಾರು ಬಿಲಿಯನ್ ಡಾಲರ್ಸ್ಗಳು. ನಂಬರ್ ಐದು, ಸೌತ್ ಕೊರಿಯಾ. ಈ ದೇಶದ ರಾಜಧಾನಿ ಸಿಯೋಲ್. ಈ ದೇಶ ತನ್ನ ಮಿಲಿಟರಿಗೋಸ್ಕರ ಖರ್ಚು ಮಾಡುವಂತಹ ಹಣ ನಲವತ್ತಾರು ಪಾಯಿಂಟ್ ಮೂರು ಬಿಲಿಯನ್ ಡಾಲರ್ಸ್ಗಳು. ಈ ದೇಶದ ಬಳಿ ಒಂದು ಲಕ್ಷದ ಮೂವತ್ತು ಸಾವಿರ ಯುದ್ಧೋಪಕರಣಗಳನ್ನು ಹೊತ್ತೊಯ್ಯಬಲ್ಲಂತ ವೆಹಿಕಲ್ಸ್ ಜೊತೆಗೆ ಏಳ್ನೂರ ಮೂವತ್ತೊಂಬತ್ತು ಹೆಲಿಕಾಪ್ಟರ್ಸ್ಗಳು ಮತ್ತು ನೂರ ಹನ್ನೆರಡು ಅತಿ ಆಧುನಿಕ ವಾರ್ ಫೀಲ್ಡ್ ಹೆಲಿಕಾಪ್ಟರ್ಸ್ಗಳು ಕೂಡ ಇದೆ. ನಂಬರ್ ನಾಲ್ಕು, ಭಾರತ. ನಮ್ಮ ದೇಶದ ರಾಜಧಾನಿ ದೆಹಲಿ. ನಮ್ಮ ದೇಶ ಸೈನಿಕರ ಮೇಲೆ ಒಂದು ವರ್ಷಕ್ಕೆ ಖರ್ಚು ಮಾಡುವಂತಹ ಹಣ ಎಂಬತ್ತ ಮೂರು ಪಾಯಿಂಟ್ ನಾಲ್ಕು ಆರು ಬಿಲಿಯನ್ ಡಾಲರ್ಸ್ಗಳು. ಇನ್ನು ನಮ್ಮ ದೇಶದ ಭೂಸೇನೆ, ವಾಯುಸೇನೆ ಹಾಗೂ ನೌಕಾಸೇನೆಯಲ್ಲಿ ಹದಿನಾಲ್ಕು ಲಕ್ಷದಷ್ಟು ಸೈನಿಕರು ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ಹನ್ನೊಂದು ಲಕ್ಷದಷ್ಟು ಸೈನಿಕರು ರಿಸರ್ವ್ಡ್ ಆಗಿ ಸೈನಿಕರು ಕೆಲಸ ಮಾಡ್ತಾ ಇದ್ದಾರೆ. ಇನ್ನು B S F, C R P F, C I S F ನಲ್ಲಿ ಹನ್ನೆರಡು ಲಕ್ಷಕ್ಕಿಂತ ಹೆಚ್ಚಿನ ಸೈನಿಕರು ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ಯುದ್ಧ ವಿಮಾನಗಳು ಒಂದು ಸಾವಿರದ ಏಳ್ನೂರಕ್ಕಿಂತ ಹೆಚ್ಚು ನಮ್ಮ ಸೇನೆಯ ಬಳಿಯಲ್ಲಿದೆ. ಇನ್ನು ಯುದ್ಧ ಹೆಲಿಕಾಪ್ಟರ್ಸ್ಗಳು ಏಳ್ನೂರಕ್ಕಿಂತ ಹೆಚ್ಚು ನಮ್ಮ ಸೇನೆಯ ಬಳಿಯಲ್ಲಿದೆ. ಉನ್ನತ ಮಟ್ಟದ ಡ್ರೋನ್ಗಳು ಕೂಡ ಭಾರತೀಯ ಸೇನೆಯಲ್ಲಿದ್ದು, ವಿಕ್ರಮಾದಿತ್ಯ ಮತ್ತು ವಿಕ್ರಮ್ನಂತಹ ವಿಮಾನಗಳು ನೌಕಾಪಡೆಯ ಬತ್ತಳಿಕೆಯಲ್ಲಿದೆ. ನೂರ ಅರವತ್ತರಿಂದ ನೂರ ಎಂಬತ್ತು ಅಣುಬಾಂಬ್ಗಳು ಕೂಡ ಭಾರತದ ಬಳಿಯಲ್ಲಿದ್ದು, ಜಗತ್ತಿನ ಟಾಪ್ ಹತ್ತರಲ್ಲಿ ಭಾರತವು ನಾಲ್ಕನೇ ಸ್ಥಾನದಲ್ಲಿ ಇರೋದಕ್ಕೆ ಇದೇ ಕಾರಣ. ನಂಬರ್ ಮೂರು, ಜಗತ್ತಿನ ಅತಿ ಎರಡನೇ ಎಕನಾಮಿಕ್ ಪವರ್ ಅಂತ ಗುರುತಿಸಿಕೊಂಡಿರುವಂಥ ಚೈನಾ. ಚೈನಾ ಒಂದು ವರ್ಷಕ್ಕೆ ಕೇವಲ ತನ್ನ ಸೈನ್ಯದ ಮೇಲೆ ಇನ್ನೂರ ಇಪ್ಪತ್ತ ಏಳು ಬಿಲಿಯನ್ ಡಾಲರ್ಸ್ಗಳನ್ನು ಖರ್ಚು ಮಾಡುತ್ತೆ. ಜಗತ್ತಿನ ಅತ್ಯಂತ ಬಲಿಷ್ಠವಾದ ಭೂಸೇನೆ, ವಾಯುಸೇನೆ ಹಾಗೂ ನೌಕಾಪಡೆಯನ್ನು ಚೈನಾ ಹೊಂದಿದ್ದು, ಅಮೆರಿಕಕ್ಕೆ ಪೈಪೋಟಿ ನೀಡಲು ಚೈನಾ ಯಾವಾಗಲೂ ತುದಿಗಾಲಲ್ಲಿ ನಿಂತಿರುತ್ತೆ. ನಂಬರ್ ಎರಡು, ರಷ್ಯಾ. ಮಾಸ್ಕೋ ಇದರ ರಾಜಧಾನಿ. ರಷ್ಯಾ ಒಂದು ವರ್ಷಕ್ಕೆ ನೂರ ಒಂಬತ್ತು ಬಿಲಿಯನ್ ಡಾಲರ್ಸ್ಗಳನ್ನು ತನ್ನ ಸೈನ್ಯಕ್ಕಾಗಿ ಖರ್ಚು ಮಾಡುತ್ತೆ. ಅತ್ಯಂತ ಪವರ್ಫುಲ್ ಮಿಸೈಲ್ ಸಿಸ್ಟಮ್ಗಳು, ರಾಕೆಟ್ ಲಾಂಚರ್ಗಳು, ಮಿಷನ್ ಗನ್ಗಳು, ಐದು ಸಾವಿರದ ಒಂಬೈನೂರಕ್ಕಿಂತಲೂ ಹೆಚ್ಚಿನ ಅಣುಬಾಂಬ್ಗಳು ರಷ್ಯಾದ ಬಳಿಯಲ್ಲಿದೆ. ಹಾಗಾಗಿ ಜಗತ್ತಿನ ಎರಡನೇ ಅತಿ ದೊಡ್ಡ ಮಿಲಿಟರಿ ಶಕ್ತಿಯಾಗಿ ಕೂಡ ರಷ್ಯಾ ಹೊರಹೊಮ್ಮಿದೆ.
ನಂಬರ್ ಒಂದು ಅಮೆರಿಕ. ಈ ರಾಷ್ಟ್ರದ ರಾಜಧಾನಿ ವಾಷಿಂಗ್ಟನ್ ಡಿಸಿ. ಜಗತ್ತಿನ ದೊಡ್ಡಣ್ಣ ಅಂತ ಕರೆಸಿಕೊಂಡಿರುವಂತಹ ಅಮೆರಿಕ ತನ್ನ ಸೈನ್ಯಕ್ಕಾಗಿ ಎಂಟುನೂರ ಮೂವತ್ತೊಂದು ಬಿಲಿಯನ್ ಡಾಲರ್ಸ್ಗಳನ್ನು ಖರ್ಚು ಮಾಡುತ್ತೆ. ಜಗತ್ತಿನ ಅತ್ಯಂತ ಸೂಪರ್ ಸಾನಿಕ್ ಮಿಸೈಲ್ಗಳು ಅಮೆರಿಕದ ಬಳಿಯಲ್ಲಿದೆ. ಅತಿ ಆಧುನಿಕ ಫೈಟರ್ ಜೆಟ್ಗಳು, ಆರು ಸಾವಿರಕ್ಕಿಂತ ಹೆಚ್ಚಿನ ಅಣುಬಾಂಬ್ಗಳು, ಜಗತ್ತಿನ ಯಾವುದೇ ದೇಶವನ್ನು ಅತಿ ಶೀಘ್ರದಲ್ಲಿ ಉಡಾಯಿಸಬಲ್ಲ ರಾಕೆಟ್ ಲಾಂಚರ್ಗಳು ಅಮೆರಿಕವನ್ನ ಜಗತ್ತಿನ ಸೂಪರ್ ಪವರ್ ಮತ್ತು ಸೂಪರ್ ಒನ್ ರಾಷ್ಟ್ರವನ್ನಾಗಿ.